ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats Of India ಕನ್ನಡ ಚಾನೆಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದರೆ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ದಿವಸ. ಇವತ್ತಿನ ದಿವಸ ಅನಂತನ ಹುಣ್ಣಿಮೆ ಕೂಡ ಇದೆ. ಹಾಗೆ ಇವತ್ತಿನ ದಿವಸ ಚಂದ್ರಗ್ರಹಣ ಕೂಡ ನಡೀತಾ ಇದೆ. ಇವತ್ತಿನ ದಿವಸ ಚಂದ್ರಗ್ರಹಣವು ಶತಭಿಷ ನಕ್ಷತ್ರದ ಕುಂಭರಾಶಿನಲ್ಲಿ ನಡೀತಾ ಇದೆ. ಹಾಗಾಗಿ ಕೆಲವೊಂದು ಗ್ರಹಗಳ ಮೇಲೆ ಏನು ಏನು ರಾಶಿಗಳ ಮೇಲೆ ಕೆಲವೊಂದು ಆ ಕೆಟ್ಟ ಪರಿಣಾಮ ಬಿದ್ದರೂ ಕೂಡ ಇನ್ನ ಕೆಲವು ರಾಶಿಗಳ ಮೇಲೆ ತುಂಬ ಒಂದು ಒಳ್ಳೆ ಪರಿಣಾಮನೇ ಬೀಳ್ತಿದೆ ಅಂತಲೇ ಹೇಳ್ಬೋದು. ಸೊ ಗ್ರಹಣ ಶುರುವಾಗುವಂಥ ಸಮಯ ಮತ್ತು ಕೊನೆ ಆಗುವಂಥ ಸಮಯನ ನಾನೀಗ ಹೇಳ್ತೀನಿ. ಗ್ರಹಣ ರಾತ್ರಿ ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಶುರುವಾಗಿ ನಾಳಿನ ಬೆಳಗಿನ ಜಾವ ಒಂದು ಗಂಟೆ ಹನ್ನೆರಡು ನಿಮಿಷಕ್ಕೆ ಗ್ರಹಣ ಮುಕ್ತಾಯ ಆಗ್ತಾ ಇದೆ. ಸೊ ಗ್ರಹಣದ ಸಮಯದಲ್ಲಿ ಗರ್ಭಿಣಿ ಸ್ತ್ರೀಯರು ಈಚೆ ಕಡೆ ಬರದೇ ಇರೋದೇ ಒಳ್ಳೆಯದು. ಇನ್ನು ಊಟ ತಿನ್ನೋದು ಯಾವ ಎಷ್ಟು ಗಂಟೆಗೆ ತಿನ್ನಬೇಕು ಅಂತಂದರೆ ಹನ್ನೆರಡು ಗಂಟೆಗೆ ಅದ್ರ ಎಫೆಕ್ಟ್ ಸ್ಟಾರ್ಟ್ ಆಗೋದ್ರಿಂದ ಒಂದು ಗಂಟೆಗೆ ಊಟ ನಿಲ್ಲಿಸಬೇಕು. ಆದರೆ ಅದು ಸಾಧ್ಯ ಆಗೋದಿಲ್ಲ. ಆದರೂ ಕೂಡ ಒಂದು ಐದು ಗಂಟೆಯಿಂದ ಆರು ಗಂಟೆ ಒಳಗಡೆ ನಿಮ್ಮ ಆಹಾರ ಕ್ರಮನ ಮುಗಿಸ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ಇಲ್ಲಾಂದರೆ ನಿಮ್ಮ ಡೈಜೆಷನ್ ಪ್ರಾಬ್ಲಮ್ಗೆ ಒಂದು ತೊಂದರೆ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ಒಂದು ಉತ್ತಮವಾದ ದಿನ ಅಂತ ಹೇಳ್ಬೋದು. ನಿಮ್ಮ ಹಣಕಾಸಿನ ಅರಿವು ಚೆನ್ನಾಗಿರುತ್ತೆ. ಸೊ ನಿಮಗೆ ದಿನದಿಂದ ದಿನಕ್ಕೆ ಒಂದು ಡೆವಲಪ್ಮೆಂಟ್ ಆಗ್ತಾ ಇರುವಂಥ ದಿನ ಅಂತಲೇ ಹೇಳ್ಬೋದು. ಇದರಿಂದ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಶಾಂತಿ ಆಗ್ತಿದೆ. ಸೊ ಇವತ್ತಿನ ದಿವಸ ನಡೀತಿರುವಂಥ ಗ್ರಹಣದಲ್ಲೂ ಕೂಡ ನಿಮಗೆ ಒಂದು ಉತ್ತಮವಾದ ಫಲನೆ ನಿಮಗೆ ಸಿಗ್ತಿದೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ ಈಶ್ವರನ ಧ್ಯಾನ ಮಾಡೋದ್ರಿಂದ ಮತ್ತು ಈಶ್ವರನಿಗೆ ಒಂದು ಅಭಿಷೇಕ ಕೊಡೋದ್ರಿಂದ ಕೂಡ, ಅಂದರೆ ಗ್ರಹಣ ಕಳೆದ ನಂತರ ಅಭಿಷೇಕ ಕೊಡೋದು ಒಳ್ಳೆಯದು. ಕೊಡೋದ್ರಿಂದ ನಿಮಗೆ ಇವತ್ತಿನ ದಿವಸ ಉತ್ತಮವಾಗಿರುತ್ತೆ. ಇನ್ನು ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ವೃತ್ತಿ ಜೀವನ ಆಗಿರ್ಬೋದು, ವೈಯಕ್ತಿಕ ಜೀವನ ಆಗಿರ್ಬೋದು, ಒಂದು ಸಂತೋಷಕರವಾದ ದಿನ ಅಂತಲೇ ಹೇಳ್ಬೋದು. ನಿಮಗೂ ಸಹ ಗ್ರಹಣ ನಡೀತಾ ಇರುವಂಥದ್ದು ಒಂದು ಉತ್ತಮವಾದ ಒಂದು ಫಲನೆ ನಿಮಗೆ ಸಿಗ್ತಿದೆ ಅಂತಲೇ ಹೇಳ್ಬೋದು. ನಿಮಗೆ ಮಾಡ್ತಿರುವಂಥ ಕೆಲಸದಲ್ಲಿ ಒಂದು ಯಶಸ್ಸು ಸಿಕ್ಕುತ್ತೆ, ಒಂದು ಧೈರ್ಯ ಸಿಕ್ಕುತ್ತೆ, ಶಕ್ತಿ ಸಿಗುತ್ತೆ. ಹಾಗಾಗಿ ನಿಮಗೆ ಈ ಗ್ರಹಣದಿಂದ ಒಂದು ಒಳ್ಳೆ ಫಲ ಸಿಗ್ತಿದೆ ಅಂತಲೇ ಹೇಳ್ಬೋದು. ನೀವೇನು ಮಾಡಬೇಕು ಅಂತಂದರೆ ಏನು ಯಾರಿಗಾದರೂ ಹಾಲನ್ನು ದಾನ ಮಾಡೋದ್ರಿಂದ, ಹಸಿ ಹಾಲು ಅಥವಾ ಕಾಯಿಸಿರೋ ಹಾಲಾದರೂ ಪರವಾಗಿಲ್ಲ, ಅಥವಾ ಯಾರಿಗಾದ್ರೂ ಒಂದು ಪ್ಯಾಕೆಟ್ ಹಾಲನ್ನ ತೆಗೆದು ಇವತ್ತು ಯಾರಿಗಾನ ಒಬ್ಬರಿಗೆ ಕೊಟ್ಬಿಡಿ. ಅದರಿಂದ ಕೂಡ ನಿಮಗೆ ಇವತ್ತಿನ ದಿವಸ ಒಂದು ಒಳ್ಳೆ ದಿನವಾಗಿ ಪರಿವರ್ತನೆ ಆಗುತ್ತೆ. ಮಿಥುನ ರಾಶಿಯವರು ಇವತ್ತಿನ ದಿವಸ ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಬೇಕಾಗಿ ಬರುತ್ತೆ. ಮಾನಸಿಕವಾದ ಆರೋಗ್ಯ ಆಗಿರ್ಬೋದು ಅಥವಾ ಸಣ್ಣ ಪುಟ್ಟ ಏನಾದರೂ ಕೆಮ್ಮು, ನೆಗಡಿ ಈ ಥರದ್ದು ಕಾಣಿಸ್ಕೊಳ್ಳೋ ಸಾಧ್ಯತೆಗಳಿದೆ. ಅದ್ರ ಕಡೆ ಒಂದು ಸ್ವಲ್ಪ ನೀವು ಗಮನ ಕೊಟ್ಟರೆ ಸಾಕು, ನಿಮಗೆ ಗ್ರಹಣದ ಫಲ ಬಂದು ತುಂಬ ಚೆನ್ನಾಗೇ ಇರುತ್ತೆ, ಯಾವುದೇ ಒಂದು ತೊಂದರೆನೂ ಆಗೋದಿಲ್ಲ. ಹಾಗಾಗಿ ನೀವು ಖುಷಿ ಪಡುವಂಥ ದಿನನೇ ಅಂತಲೇ ಹೇಳ್ಬೋದು. ಇನ್ನು ನೀವೇನು ಪರಿಹಾರ ಮಾಡ್ಕೊಬೇಕು ಅಂದರೆ ಈಶ್ವರನ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ಮನೆಯಲ್ಲಿ ನಿಮಗಾಗಿ ನೀವೇ ಹತ್ತು ನಿಮಿಷ ಕೂತ್ಕೊಂಡು ಮೆಡಿಟೇಷನ್ ಮಾಡೋದ್ರಿಂದ, ಅಥವಾ ಗ್ರಹಣ ನಡೆಯುವಂಥ ಸಮಯದಲ್ಲಿ ಏನು ಶಿವನಿಗೆ ರುದ್ರಾಭಿಷೇಕ ಮಾಡೋದ್ರಿಂದ ಉತ್ತಮವಾದ ದಿನ ಆಗಿ ನೀವು ಇವತ್ತು ಕಳಿಬೋದು. ಕಟಕ ರಾಶಿಯವರಿಗೆ ಇವತ್ತು ನೀವು ಮಾಡ್ತಿರುವಂಥ ಕೆಲಸದಲ್ಲಿ ಒಂದು ಯಶಸ್ಸು ಸಿಗ್ತಾ ಇದೆ. ಮತ್ತೆ ನಿಮ್ಗೆ ಏನಾದರೂ ಹಾಬೀಸ್ ಇತ್ತು ಅಂತಂದ್ರೆ, ಹವ್ಯಾಸಗಳಿತ್ತು ಅಂತಂದ್ರೆ ಅದನ್ನ ನೀವು ಏನು ಮುಂದುವರ್ಸ್ಕೊಂಡು ಹೋಗೋದಾಗಿರ್ಬೋದು. ಅದರಿಂದ ನಿಮ್ಗೆ ಖುಷಿ ಸಿಕ್ಕುತ್ತೆ. ಅಂದ್ರೆ ನಿಮ್ಗೆ ನಿಮ್ಮ ಮನ್ಸಿಗೆ ಏನ್ ಖುಷಿ ಸಿಕ್ಕುತ್ತೋ ಆ ಕೆಲಸಗಳನ್ನ ಮಾಡ್ಕೊಳ್ಳೋದ್ರಿಂದ ಇವತ್ತಿನ ದಿವಸ ನೀವು ಹ್ಯಾಪಿಯಾಗಿರ್ತೀರಾ ಅಂತ ಹೇಳ್ಬೋದು. ಗ್ರಹಣದ ಫಲ ಏನಾದರೂ ನೋಡಬೇಕು ಅಂತಂದ್ರೆ ಗ್ರಹಣದ್ದು ಈ ದಿವಸ ನಿಮಗೆ ಗ್ರಹಣದ ಫಲಗಳು ಒಂದು ಫಿಫ್ಟಿ ಫಿಫ್ಟಿ ಇದೆ ಅಂತಾನೆ ಹೇಳ್ಬೋದು. ಕೆಲವೊಂದು ಕೆಟ್ಟ ಘಟನೆಗಳು ನಡೆಯುತ್ತೆ ಮತ್ತೆ ಒಳ್ಳೆ ಘಟನೆಗಳು ನಡೆಯುತ್ತೆ. ಅದನ್ನೆಲ್ಲ ತಪ್ಪಿಸೋದಕ್ಕೋಸ್ಕರ ನೀವು ಗ್ರಹಣ ನಡೆಯುವಂಥ ಸಮಯದಲ್ಲಿ ಈಶ್ವರನ ಧ್ಯಾನ ಮಾಡೋದ್ರಿಂದ, ಮೆಡಿಟೇಷನ್ ಮಾಡೋದ್ರಿಂದ, ಓಂ ನಮಃ ಶಿವಾಯ ಅಂತ ನೀವು ಸಾಧ್ಯ ಆದಷ್ಟು ಬಾರಿ ಧ್ಯಾನ ಮಾಡ್ಕೊಳ್ಳೋದ್ರಿಂದ ಬರುವಂಥ ನೆಗೆಟಿವಿಟಿನ ನೀವು ತಪ್ಪಿಸ್ಬೋದು. ಸಿಂಹರಾಶಿಯವರಿಗೆ ಇವತ್ತಿನ ದಿವಸ ನೀವು ಮಾಡ್ತಿರುವಂಥ ಕೆಲಸದಲ್ಲಿ ಯಶಸ್ಸು ಸಿಗ್ತಾ ಇದೆ. ಮತ್ತೆ ನಿಮಗೆ ಹಣಕಾಸಿನ ಪರಿಸ್ಥಿತಿ ಕೂಡ ದಿನದಿಂದ ದಿನಕ್ಕೆ ಸರಿ ಹೋಗ್ತಿದೆ ಅಂತಾನೆ ಹೇಳ್ಬೋದು. ಸೊ ಗ್ರಹಣದ ಎಫೆಕ್ಟು ನಿಮಗೆ ಒಂದು ಏನು ಸೆವೆಂಟಿ ಪರ್ಸೆಂಟ್ ಒಳ್ಳೇದು ಮಾಡಿದ್ರೆ ಒಂದು ಥರ್ಟಿ ಪರ್ಸೆಂಟ್ ನಿಮ್ಗೆ ಸ್ವಲ್ಪ ನೆಗೆಟಿವಿಟಿ ಆಗ್ಬೋದು. ನಿಮ್ಗೆ ಏನೆಲ್ಲ ಪರಿಹಾರ ಮಾಡ್ಕೊಬೇಕು ಅಂದರೆ ಗ್ರಹಣ ನಡೆಯುವಂಥ ಸಮಯದಲ್ಲಿ ಶಿವನ ಧ್ಯಾನ ಮಾಡೋದ್ರಿಂದ, ಓಂ ನಮಃ ಶಿವಾಯ ಅಂತ ನಿಮಗೆ ಸಾಧ್ಯ ಆದಷ್ಟು ಬಾರಿ ಪಠನೆ ಮಾಡೋದ್ರಿಂದ ಬರುವಂಥ ನೆಗೆಟಿವಿಟಿಯಿಂದ ತಪ್ಪಿಸ್ಕೋಬೋದು. ಕನ್ಯಾ ರಾಶಿಯವರಿಗೆ ನೀವೇನೋ ಒಂದು ಡಿಸ್ಕಸ್ ಮಾಡ್ತಿದ್ದೀರಾ ಅಥವಾ ಏನೋ ಒಂದು ಹೊಸ ಐಡಿಯಾನ ತಗೊಂಡು ಬರ್ತಾ ಇದ್ದೀರಾ ಅಂದರೆ ಅದಕ್ಕೆ ಇವತ್ತಿನ ದಿವಸ ಒಂದು ಒಳ್ಳೆ ದಿನ ಅಂತಲೇ ಹೇಳ್ಬೋದು. ಹಾಗೆ ಗ್ರಹಣದ ಎಫೆಕ್ಟ್ ಏನಿರುತ್ತೆ ಅಂದರೆ ನಿಮ್ಮ ಶತ್ರುಗಳು ಸ್ವಲ್ಪ ನಿರ್ನಾಮ ಆಗ್ತಾರೆ, ಅಂದರೆ ನಿಮ್ಮ ಶತ್ರುಗಳು ನಿಮ್ಮ ಮುಂದೆ ಕಮ್ಮಿ ಆಗ್ತಾರೆ ಅಂತ ಹೇಳ್ಬೋದು. ಅದೊಂದು ಖುಷಿಯಾದ ವಿಷಯ ಅಂತಲೇ ಹೇಳ್ಬೋದಲ್ವಾ. ಸೊ ನೀವೇನಾದರೂ ಪರಿಹಾರ ಮಾಡ್ಕೊಬೇಕು ಅಂತಂದರೆ ಮಹಾಮೃತ್ಯುಂಜಯ ಮಂತ್ರನ ಜಪ ಮಾಡೋದ್ರಿಂದ ನಿಮಗೆ ಇನ್ನೊಂದಷ್ಟು ಏನು ಒಳ್ಳೇದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ತುಲಾ ರಾಶಿಯವ್ರಿಗೂ ಅಷ್ಟೇ ಇವತ್ತಿನ ದಿವಸ ಸ್ವಲ್ಪ ಎಮೋಷ್ನಲ್ ಡೇ ಅಂತಲೇ ಹೇಳ್ಬೋದು. ಆದರೂ ಕೂಡ ಎಂಡ್ ಆಫ್ the day ನಿಮಗೆ ಆ ಎಮೋಷ್ನಲ್ ಎಲ್ಲ ಕಮ್ಮಿ ಆಗಿ ಒಂದು ಏನು ಖುಷಿಯಾಗಿ ಹ್ಯಾಪಿಯಾಗಿ ಕಾಲ ಕಳೀತೀರಾ. ಗ್ರಹಣದಿಂದನೂ ಕೂಡ ನಿಮ್ಗೆ ಯಾವುದೇ ಒಂದು ನೆಗೆಟಿವಿಟಿ ಜಾಸ್ತಿ ಆಗ್ತಾ ಇಲ್ಲ, ಪಾಸಿಟಿವಿಟಿನೇ ಜಾಸ್ತಿ ಆಗ್ತಿದೆ ಅಂತಲೇ ಹೇಳ್ಬೋದು. ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ ನೀವು ಅಷ್ಟೇ ಗಣಪತಿ ಧ್ಯಾನ ಮಾಡೋದ್ರಿಂದ ಮತ್ತು ಏನು ಸುಬ್ರಹ್ಮಣ್ಯ ಸ್ವಾಮಿಯ ಧ್ಯಾನ ಮಾಡೋದ್ರಿಂದ ನಿಮಗೆ ದಿನಗಳು ಉತ್ತಮವಾಗಿರುತ್ತೆ. ಗ್ರ ಆದಷ್ಟು ಗ್ರಹಣ ನಡೆಯುವಂಥ ಸಮಯದಲ್ಲಿ ದೇವರ ಧ್ಯಾನ ಮಾಡೋದು ಅಂದರೆ ಇವಾಗ ನಾನು ಹೇಳ್ದಂಗೆ ಗಣಪತಿ ಧ್ಯಾನ ಆಗಿರ್ಬೋದು ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡೋದ್ರಿಂದ ಕೂಡ ನಿಮಗೆ ದಿನ ಉತ್ತಮವಾಗತ್ತೆ. ವೃಶ್ಚಿಕ ರಾಶಿಯವರಿಗೂ ಕೂಡ ಈ ದಿನ ತುಂಬ ಉತ್ತಮವಾದ ದಿನ ಅಂತಲೇ ಹೇಳ್ಬೋದು. ಒಂದು ಹ್ಯಾಪಿಯಾಗಿ ಕಾಲ ಕಳೆಯೋ ದಿನ ಅಂತಲೇ ಹೇಳ್ಬೋದು. ಸಣ್ಣ ಪುಟ್ಟ ಮನೆಯಲ್ಲಿ ಇರಿಸು ಮುರುಸು ಬರುವಂಥ ಸಾಧ್ಯತೆಗಳಿರುತ್ತೆ, ಅದನ್ನೆಲ್ಲ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಶಾಂತ ರೀತಿಯಿಂದ ವರ್ತನೆ ಮಾಡೋದ್ರಿಂದ ಬರುವಂಥ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಿಂದ ನೀವು ಈಚೆ ಕಡೆಗೆ ಬರ್ಬೋದು. ಗ್ರಹಣದ ಫಲ ನಿಮಗೂ ಕೂಡ ಒಂದು ಎಪ್ಪತ್ತು ಪರ್ಸೆಂಟ್ ಒಳ್ಳೇದು ಮಾಡಿದ್ರೆ ಒಂದು ಮೂವತ್ತು ಪರ್ಸೆಂಟ್ ಅದರಿಂದ ನಿಮಗೆ ನೆಗೆಟಿವಿಟಿ ಆಗ್ಬೋದು ಅಷ್ಟೇ. ನೀವೇನು ಧ್ಯಾನ ಮಾಡ್ಕೊಬೇಕು ಅಂತಂದರೆ ನೀವು ಕೂಡ ಶಿವನ ಧ್ಯಾನ ಮಾಡೋದ್ರಿಂದ, ಆದಷ್ಟು ಮಹಾಮೃತ್ಯುಂಜಯ ಮಂತ್ರನ ಪಠನೆ ಮಾಡೋದ್ರಿಂದ ಬರೋವಂಥ ನೆಗೆಟಿವಿಟಿಯಿಂದ ತಪ್ಪಿಸ್ಕೋಬೋದು. ಸಾಧ್ಯ ಆದಷ್ಟು ಗ್ರಹಣ ನಡೆಯುವಂಥ ಸಮಯದಲ್ಲಿ ದೇವ್ರ ಧ್ಯಾನನ ಮಾಡೋದು ಒಳ್ಳೆಯದು. ಇನ್ನು ಧನಸ್ಸು ರಾಶಿಯವರಿಗೆ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತಂದರೆ ಧನಸ್ಸು ರಾಶಿಯವ್ರಿಗೂ ಅಷ್ಟೇ ಇವತ್ತಿನ ದಿವಸ ಸ್ವಲ್ಪ ನಿಮಗೆ ಏನೋ ಮೂಡ್ ಸ್ವಿಂಗ್ ಆಗುವಂಥ ಚಾನ್ಸಸ್ ಇರುತ್ತೆ. ಅಂದರೆ ನೀವೇನೋ ಅಂದ್ಕೊಂಡಿರ್ತೀರ, ಏನೋ ಮಾಡ್ಬೇಕು ಅಂದ್ಕೊಂಡಿರ್ತಾರೆ, ಅಲ್ಲಿ ಇನ್ನೇನೋ ಆಗಿರುತ್ತೆ, ಅಥವಾ ಏನೋ ಒಂದು ಡಿಸಿಷನ್ ತಗೊಂಡಿರ್ತೀರಾ, ಅದು ಎಂಡ್ ಆಫ್ the day ಆ ಡಿಸಿಷನ್ನೇ ನೀವು ಚೇಂಜ್ ಮಾಡ್ಕೊಂಡ್ಬಿಟ್ಟಿರ್ತೀರಾ. ಒಂದು ದೃಢವಾದ ನಿರ್ಧಾರ ಇರೋದಿಲ್ಲ. ಹಾಗಾಗಿ ದೃಢವಾದ ನಿರ್ಧಾರ ತಗೊಳ್ಳೋಕ್ಕೋಸ್ಕರ ಸ್ವಲ್ಪ ಮೆಡಿಟೇಷನ್ ಮಾಡಿ, ಅಥವಾ ಒಂದು ಈಚೆ ಕಡೆ ಕೆಲ್ಸಕ್ಕೆ ಹೋಗೋಕ್ಕೆ ಮುಂಚೆ ದೇವ್ರದ್ದು ಒಂದು ಹತ್ತು ನಿಮಿಷ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಹೋಗೋ ಕೆಲಸಗಳೆಲ್ಲ ಆಗಲಿ ಅಂತ ದೇವ್ರನ್ನ, ನಿಮ್ಮ ಇಷ್ಟ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಂಡು ಹೋಗೋದ್ರಿಂದ ಕೂಡ ಕೆಲಸಗಳು ಆಗ್ಬರುತ್ತೆ. ಇನ್ನು ನಿಮಗೆ ಗ್ರಹಣದ ಎಫೆಕ್ಟು ನಿಮಗೂ ಕೂಡ ಒಂದು ಎಪ್ಪತ್ತು ಪರ್ಸೆಂಟ್ ಉತ್ತಮವಾಗೇ ಇರುತ್ತೆ. ಒಂದು ಮೂವತ್ತು ಪರ್ಸೆಂಟ್ ಅಥವಾ ಇಪ್ಪತ್ತು ಪರ್ಸೆಂಟು ನಿಮಗೆ ಒಂದು ಏನು ಬ್ಯಾಡ್ ಇಂಪ್ಯಾಕ್ಟ್ ಆಗಬಹುದು. ನೀವೇನು ಧ್ಯಾನ ಮಾಡ್ಕೊಬೇಕು ಅಂತಂದರೆ ನೀವು ಶಿವನ ಧ್ಯಾನ ಮಾಡೋದ್ರಿಂದ ಹಾಗೂ ಚಂದ್ರನ ಧ್ಯಾನ ಮಾಡೋದ್ರಿಂದ ನಿಮಗೆ ಆ ದಿನ ಒಂದು ಉತ್ತಮವಾಗಿ ಕಾಲ ಕಳಿಬೋದು ಅಂತಲೇ ಹೇಳ್ಬೋದು. ಇನ್ನು ಮಕರ ರಾಶಿಯವರಿಗೆ ಸ್ವಲ್ಪ ಮಾನಸಿಕವಾಗಿ ಒಂಚೂರು ತೊಂದರೆಗಳಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸ್ವಲ್ಪ ಆರೋಗ್ಯದ ಮೇಲೂ ಕೂಡ ಒಂದು ಪ್ರಭಾವ ಬೀಳುತ್ತೆ. ಈ ಗ್ರಹಣನೂ ಕೂಡ ಗ್ರಹಣದಿಂದನೂ ಕೂಡ ನಿಮಗೆ ಒಂದು ಸ್ವಲ್ಪ ಏನೋ ಒಂದು ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ, ಮತ್ತು ಮಾನಸಿಕವಾಗಿ ಸ್ವಲ್ಪ ತೊಂದರೆ ಆಗುತ್ತೆ, ಮತ್ತು ಆರ್ಥಿಕವಾಗೂ ಕೂಡ ಒಂದು ಸಣ್ಣ ಪುಟ್ಟ ಒಂದು ಏರುಪೇರುಗಳಾಗುವಂಥ ಸಾಧ್ಯತೆಗಳಿದೆ. ಇದನ್ನೆಲ್ಲ ತಪ್ಸೋಕ್ಕೋಸ್ಕರ ನೀವು ಗ್ರಹಣ ನಡೆಯುವಂಥ ಸಮಯದಲ್ಲಿ ಮಹಾಮೃತ್ಯುಂಜಯ ಮಂತ್ರನ ಪಠನೆ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ಮಾರನೇ ದಿವಸ ನೀವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಏನೋ ಒಂದು ಎರಡು ಕೆ ಜಿಯಷ್ಟು ಅಕ್ಕಿನ ಕೊಡೋದ್ರಿಂದ ಮತ್ತು ಉದ್ದಿನ ಬೇಳೆನ ದಾನ ಮಾಡೋದ್ರಿಂದ ಕೂಡ ಆಗುವಂಥ ನೆಗೆಟಿವಿಟಿನ ತಪ್ಪಿಸ್ಬೋದು. ಇನ್ನು ಕುಂಭ ರಾಶಿಯವರಿಗೆ ನಿಮ್ಮ ರಾಶಿನಲ್ಲೇ ಗ್ರಹಣ ನಡೀತಾ ಇರೋದ್ರಿಂದ ಅದ್ರ ಎಫೆಕ್ಟು ಸ್ವಲ್ಪ ನಿಮಗೆ ಜಾಸ್ತಿನೇ ಇರುತ್ತೆ. ನಿಮ್ಮ ಆರೋಗ್ಯದ ಮೇಲೆ ಮತ್ತು ಆರ್ಥಿಕ ಪರಿಸ್ಥಿತಿ ಮೇಲೆ ಇದು ಒಂದು ಸ್ವಲ್ಪ ಪ್ರಭಾವ ಬೀರುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗೆ ನೀವು ಮಾಡ್ತಿರೋಂಥ ವ್ಯವಹಾರಗಳಲ್ಲಿ ಒಂದು ಸ್ವಲ್ಪ ತೊಂದರೆಗಳಾಗುವಂಥ ಚಾನ್ಸಸ್ ಇರುತ್ತೆ. ಆದರೆ ನೀವು ಅದನ್ನೆಲ್ಲ ಉಪಾಯವಾಗಿ ನೀವು ಬಗೆಹರಿಸ್ಕೋಬೇಕು. ಅಂದರೆ ನೀವು ಯಾವುದನ್ನು ಸಿಕ್ಲು ಮಾಡ್ಕೊಳ್ದಿರಾ ಅಥವಾ ಕೆಲವು ಕೆಲವು ಕೆಲಸಗಳನ್ನ ಸ್ವಲ್ಪ ಮುಂದೂಡೋದಾಗಿರ್ಬೋದು, ಅಥವಾ ಏನಾದ್ರು ಕೆಲಸ ಮಾಡ್ತಿದ್ರೆ ಅದ್ರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಿ ಮುಂದುವರಿಯೋದು ಒಳ್ಳೆಯದು. ಇನ್ನು ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ ಇವತ್ತಿನ ದಿವಸ ನೀವು ಅಷ್ಟೇ ಆ ಗ್ರಹಣ ನಡೆಯುವಂಥ ಸಮಯದಲ್ಲಿ ಈಶ್ವರನ ಧ್ಯಾನ ಮಾಡೋದ್ರಿಂದ, ಅಂದರೆ ಓಂ ನಮಃ ಶಿವಾಯ ಅಂತ ಹೇಳ್ಕೊಳ್ಳೋದ್ರಿಂದ, ಮತ್ತು ಮಹಾಮೃತ್ಯುಂಜಯ ಮಂತ್ರನ ಕೇಳಿಸ್ಕೊಳ್ಳೋದ್ರಿಂದ ಮತ್ತು ಹೇಳೋದ್ರಿಂದ ಕೂಡ ನಿಮಗೆ ಬರುವಂಥ ನೆಗೆಟಿವಿಟಿಯಿಂದ ತಪ್ಪಿಸ್ಕೋಬೋದು. ಮಾರನೇ ದಿವಸ ನೀವು ದೇವಸ್ಥಾನಕ್ಕೆ ಹೋಗಿ ಅಕ್ಕಿ ಮತ್ತು ಬೆಲ್ಲನ ಅರ್ಪಣೆ ಮಾಡೋದ್ರಿಂದ ಸ್ವಲ್ಪ ನಿಮಗೆ ಆಗ ಬರುವಂಥ ನೆಗೆಟಿವಿಟಿಯಿಂದ ತಪ್ಪಿಸ್ಕೋಬೋದು. ಇನ್ನು ಮೀನ ರಾಶಿಯವ್ರಿಗೂ ಕೂಡ ಗ್ರಹಣದ ಎಫೆಕ್ಟು ಸ್ವಲ್ಪ ಇದ್ದೇ ಇರುತ್ತೆ. ನಿಮ್ಮ ಆರೋಗ್ಯದ ಮೇಲೆ ಸ್ವಲ್ಪ ಪ್ರಭಾವ ಬೀರ್ತಾ ಇದೆ ಮತ್ತು ಆರ್ಥಿಕ ಪರಿಸ್ಥಿತಿ ಮೇಲೂ ಕೂಡ ಸ್ವಲ್ಪ ಪ್ರಭಾವ ಬೀರ್ತಾ ಇದೆ. ಹಾಗಾಗಿ ಅದ್ರ ಕಡೆ ಒಂದು ಸ್ವಲ್ಪ ನೀವು ಗಮನ ಕೊಡಬೇಕಾಗಿ ಬರುತ್ತೆ. ಏನಾದರೂ ಒಂದು ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಆಯಿತು ಅಂದರೆ ಅದನ್ನು ಇಮಿಡಿಯೇಟಾಗಿ ಡಾಕ್ಟ್ರಿಗೆ ತೋರಿಸ್ಕೊಳ್ಳೋದು, ಟ್ರೀಟ್ಮೆಂಟ್ ತೊಗೊಳ್ಳೋದಾಗಿರ್ಬೋದು. ಹಾಗೆಯೇ ಏನಾದರೂ ಸ್ವಲ್ಪ ಏನು ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡೋದನ್ನ ಸ್ವಲ್ಪ ನೀವು ನಿಲ್ಲಿಸಬೇಕಾಗತ್ತೆ ಅಥವಾ ಯೋಚನೆ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡೋದು ಒಳ್ಳೆಯದು ಅಂತ ಹೇಳ್ಬೋದು. ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ ಮಹಾಮೃತ್ಯುಂಜಯ ಮಂತ್ರನ ಜಪ ಮಾಡೋದ್ರಿಂದ, ಹಾಗೆ ಗಾಯತ್ರಿ ಮಂತ್ರನ ಜಪ ಮಾಡೋದ್ರಿಂದ, ಅದನ್ನು ನೀವು ಗ್ರಹಣದ ಸಮಯದಲ್ಲಿ ಜಪ ಮಾಡೋದ್ರಿಂದ ಬರುವಂಥ ಒಂದು ಬ್ಯಾಡ್ ಇಂಪ್ಯಾಕ್ಟ್ನ ನೀವು ಕಮ್ಮಿ ಮಾಡ್ಕೋಬೋದು. ನೀವು ಏನೆಲ್ಲ ಏನು ಮಾರನೇ ದಿವಸ ಏನು ಮಾಡಬೇಕು ಅಂತಂದರೆ ನೀವು ಅಕ್ಕಿ ಮತ್ತು ಬೆಲ್ಲನ ಯಾವುದಾದ್ರೂ ಶಿವನ ದೇವಸ್ಥಾನಕ್ಕೆ ಅರ್ಪಣೆ ಅರ್ಪಣೆ ಮಾಡೋದ್ರಿಂದ ಬರೋವಂಥ ನೆಗೆಟಿವಿಟಿನ ಸ್ವಲ್ಪ ಕಮ್ಮಿ ಮಾಡ್ಕೋಬೋದು. ಇನ್ನು ಇವಿಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳಾಗಿತ್ತು. ಇನ್ನು ಕಾರ್ಯಕ್ರಮ ಮುಗಿಸೋಂಥ ಸಮಯ ಇದಾಗಿದೆ. ನಾಳಿನ ದಿನಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನನ್ನ ಧನ್ಯವಾದಗಳು.